Hello guys, welcome back to my channel. ಇವತ್ತು ಮಾರ್ನಿಂಗ್ 6:30ಗೆ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಪೂಜೆ ಮಾಡಿದ್ದೀನಿ. ಇದು ಧನುರ್ಮಾಸ ಅಲ್ವಾ, ಅದಕ್ಕೆ ನಾನು ಮಾರ್ನಿಂಗ್, ಧನುರ್ಮಾಸ ಅಲ್ಲ ಅಂದ್ರೂ ನಾನು ಮಾರ್ನಿಂಗೇ ಪೂಜೆ ಮಾಡೋದು. ನಾನೀಗ ವಾಕಿಂಗ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಕ್ಯಾಟ್ರಿ ಇವಳು, ಅವಳ ನೇಮು ಕ್ಯಾಟ್ರಿ ಅಂತ. ಈಚೆ ಫುಲ್ಲು ಚಳಿ ಇದೆ, ಈ ಕವಳ ಬೀಳುತ್ತಲ್ಲ, ಮಂಜು ಬೀಳ್ತಾ ಇದೆ, ಫುಲ್ಲು ಕೋಲ್ಡ್ ವೆದರ್. ನಾನು ಕೆರೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಈಚೆ ಈ ರೀತಿ ಇದೆ. ಇವಾಗ ಟೈಮ್ ಬಂದು 6:30 ಆಗಿದೆ. ಈಚೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಾನು ವಾಕ್ ಹೋಗೋಕ್ಕೆ ಅಂತ ಹೊರಟ್ರೆ ನಮ್ಮದು ನಾಯಿ ಇದೆಯಲ್ಲ, ಅವಳು ಕ್ಯಾಟ್ರಿನೂ ಸಹ ಈಚೆ ಬರ್ತಾಳೆ. ಇದು ನಮ್ಮದು ಹಳೇ ಮನೆ ಮತ್ತು ಬೋರ್ವೆಲ್ ಮನೆ ಹತ್ರನೇ ಇದೆ. ನಮ್ಮ ತೋಟದಲ್ಲಿ ಟೋಟಲ್ 4 ಬೋರ್ವೆಲ್ ಇದೆ. ನಾವು ಕೆರೆ ಪಕ್ಕನೇ ಇರೋದ್ರಿಂದ ನೀರಿಗೇನು ಪ್ರಾಬ್ಲಮ್ ಇಲ್ಲ. ಮತ್ತು ಎನಿ ಟೈಮ್ ಇಲ್ಲಿ ಕರೆಂಟ್ ಇರುತ್ತೆ, ಸಿಟಿ ಲಿಮಿಟ್ಸು. ಸೊ ಹಾಗಾಗಿ ನಾವು ಒಂದು ಬೋರ್ವೆಲ್ಲಿಗೆ ಮಾತ್ರ ಮೋಟ್ರು ಪಂಪು ಬಿಟ್ಟಿದ್ದೀವಿ. ನಮ್ಮದು 2 ಕಡೆ ತೋಟ ಇದೆ. ಮನೆ ಹತ್ರ ಒಂದು 2 ಎಕರ್ ಇದೆ, ಇನ್ನೊಂದು ಕಡೆ ಒಂದು 4 ಎಕರ್ ಇದೆ. ಎಲ್ಲ ತೋಟದಲ್ಲೂ ಫುಲ್ಲು ಅಡಿಕೆ ಮತ್ತು ತೆಂಗುನೇ ಇದೆ. ಮತ್ತು ಯಾರಿಗಾದರೂ ತೆಂಗಿನ ಸೊಸಿಗಳು ಏನಾದರೂ ಬೇಕಾದರೆ ನಾನೊಂದು ನಂಬರ್ನ ಕೊಡ್ತೀನಿ, ನಂದು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ತೆಂಗಿನ ಸೊಸಿನ 100 ರುಪೀಸ್ಗೆ ಕೊಡ್ತಾರೆ. ತುಂಬ ಹಳೆ ಮರದ್ದು ಒಳ್ಳೆ ಕ್ವಾಲಿಟಿ ಇರೋ ಸಸಿಗಳು ಇವು. ಇದು ನಿಂಬೆ ಗಿಡ ನೋಡಿ, ಇದೇ ಸಸಿಗಳನ್ನ ನಾನು ಹೇಳ್ತಾ ಇರೋದು. ಆಲ್ರೆಡಿ 1.5 ವರ್ಷ ಆಗಿದೆ ಆ ಸಸಿಗಳಿಗೆ. ನಾನೀಗ ಕೆರೆ ಹತ್ರ ವಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮ ತೋಟ. ನೀವು ನೋಡಿರ್ತೀರ ನಂದು ಹಳೆ ವಿಡಿಯೋಸಲ್ಲಿ. ಫುಲ್ಲು ನೀಟಾಗಿದೆ. ಮುಂಚೆ ಫುಲ್ಲು ತೋಟದಲ್ಲಿ ಬಾಳೆ ಇತ್ತು. ಬಾಳೆನೆಲ್ಲ ಈ ವರ್ಷ ನಾವು ತೆಗ್ದಿದ್ದೀವಿ. ಫುಲ್ಲು ತೆಗೆದು ಕ್ಲೀನ್ ಮಾಡಿಸಿ ಹಸುದು ಗೊಬ್ಬರ ಹಾಕಿದ್ದೀವಿ ಮತ್ತು ಮಣ್ಣು ಹೊಡೆದಿದ್ದೀವಿ. ಮಣ್ಣು ಒತ್ತಾಕಿಸ್ಬೇಕು. ಇದು ಕೆಬ್ಬೆ ಮಣ್ಣು, ಕೆಮ್ಮಣ್ಣು ಅಂತಾರಲ್ಲ ಅದು. ನಾವು ಈ ತೋಟಕ್ಕೂ ಸಣ್ಣ ಗಿಡಗಳಿಗೆ ರಾಸಾಯನಿಕ ಗೊಬ್ಬರನ ಸ್ವಲ್ಪ ಕೊಟ್ಟಿದ್ದೀವಿ ಮತ್ತು ಹಸು ಗೊಬ್ಬರನೂ ಸಹ ಹಾಕಿದ್ದೀವಿ. ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಇಮಿಡಿಯೇಟ್ ಪವರ್ ಬರುತ್ತೆ, ಬಟ್ ಹಸು ಗೊಬ್ಬರ ಸ್ವಲ್ಪ ಟೈಮ್ ತಗೊಳುತ್ತೆ ಅದು ಪವರ್ ತಗೊಳ್ಳೋದಕ್ಕೆ. ನಾವು ಕೆರೆ ಒಳಗಡೆ ಹೋಗೋದಕ್ಕೆ ಈ ಥರ ರೋಡ್ ಮಾಡ್ಕೊಂಡಿದ್ದೀವಿ ನಮ್ಮ ತೋಟದಲ್ಲಿ. ಈ ಕೆರೆ ಒಳಗಡೆ ಒಂದು ಪಾರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಆ ಪಾರ್ಕ್ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಪಾರ್ಕ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ತುಂಬ ಫಾಸ್ಟಾಗಿ ಮಾಡ್ತಾಯಿದ್ದಾರೆ. ನಮ್ಮ ಕ್ಯಾಟ್ರಿ ನೋಡಿ ಆ ಪಾರ್ಕ್ ಹತ್ರ ಹೋಗಿದ್ದಾಳೆ. ಇವಾಗ ಮಣ್ಣೆಲ್ಲ ಹೊಡೆದು ಡೋಸ್ ಮಾಡ್ತಾ ಇದ್ದಾರೆ ಲೆವೆಲ್ಲಿಗೆ. ಮತ್ತು ಈ ರೀತಿ ಗ್ರಿಲ್ಲೆಲ್ಲ ಹಾಕಿ ಕವರ್ ಮಾಡ್ತಾ ಇದ್ದಾರೆ. ಇದು ಕೆರೆ ಸುತ್ತ ಈ ಥರ ರೋಡ್ ಬಿಟ್ಟಿದ್ದಾರೆ ನಮಗೆ. ಒಂದು 15-20 ಅಡಿ ಇರ್ಬೋದು ಇದು ರೋಡು ಅಗಲ. ರೌಂಡ್ ಶೇಪಲ್ಲಿ ಇದು ಕೆರೆ ಸುತ್ತನೂ ಇದೆ.
ಗಂಗಸಂದ್ರ ಕೆರೆಯಲ್ಲಿರೋ ಫಾರೆಸ್ಟ್ ಏನೂ ಕಾಣಿಸ್ತಾ ಇಲ್ಲ ನೋಡಿ. ಫುಲ್ಲು ಹಿಮ ಬೀಳ್ತಾ ಇದೆ, ಕವಳ ಕವಳ ಬೀಳ್ತಾ ಇದೆ. ಇದು ನಂದು ಹಳೆ ವಿಡಿಯೋದಲ್ಲಿ ನಾನು ನಿಮಗೆ ಪಾರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ನೋಡಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಫುಲ್ಲು ಮಣ್ಣು ಹೊಡೆದಿದ್ದಾರೆ, ಇನ್ನೂ ಅದು ಲೆವೆಲ್ ಮಾಡಬೇಕು. ಮತ್ತು ಏನೇನೋ ಮಾಡ್ತಿದ್ದಾರೆ, ಏನೂ ಕಾಣಿಸ್ತಾ ಇಲ್ಲ. ಇನ್ನೂ ಅಲ್ಲಿ ರೋಡ್ವರೆಗೂ ಇದೆ, ಮೇಯ್ನ್ ರೋಡ್ವರೆಗೂ ಲಾಂಗ್ ಇದೆ ಜಾಸ್ತಿ, ಅಷ್ಟು ದೂರ ಹೋಗೋಕ್ಕಾಗಲ್ಲ. ಇದು ನಮ್ಮ ಮನೆ ಹತ್ರ ಇರೋ ವ್ಯೂ ಫುಲ್ಲು ನೋಡಿ. ಅಲ್ಲೇ 6:45 ಆಗ್ತಾ ಬಂತು, 6:45 ಆಗಿದೆ. ಈ ರೀತಿಯಾಗಿ ಕಾಣಿಸ್ತಾ ಇದೆ, ಫುಲ್ಲು ಕವಳ ಬೀಳ್ತಾ ಇದೆ. ನಾನು ಕೆರೆ ಹತ್ರನೇ ಇದ್ದೀನಿ, ಕೆರೆ ಒಳಗಡೆ ನೀರಿದೆಯಲ್ಲ ಅದೇನೂ ಕಾಣಿಸ್ತಾ ಇಲ್ಲ. ಹೊಸ್ದಾಗಿ ಮತ್ತೆ ತೆಂಗಿನ ಸೊಸಿ ಇಟ್ಟಿದ್ದಾರೆ, ಏಕೆಂದರೆ ನಮ್ಮದಿದು ತುಂಬ ಹಳೆ ಮರಗಳು, ಅದಕ್ಕೋಸ್ಕರ ಅದು ಕೆಳಗಡೆ ಮತ್ತೆ ಹೊಸದು ಇಡ್ತಾ ಇದ್ದಾರೆ. ನೋಡಿ, ನಾನು ನೀರು ಎಡ್ಜಲ್ಲಿ ನಿಂತಿದ್ದೀನಿ, ಫುಲ್ಲು ಏನೂ ಕಾಣಿಸ್ತಾ ಇಲ್ಲ, ಕಂಪ್ಲೀಟಾಗಿ ಎಲ್ಲ ಕವಳ ತುಂಬ್ಕೊಂಬಿಟ್ಟಿದೆ. ಅದು ಗಂಗಸಂದ್ರದಲ್ಲಿ ಪಂಪ್ ಹೌಸ್ ಕಟ್ಟಿರೋದು ಕೆರೆ ಒಳಗಡೆ.
ವಿಡಿಯೋನ ಪೂರ್ತಿಯಾಗಿ ನೋಡಿ.
ಈ ನೀರು ಮರಳೂರು ಕೆರೆಗೆ ಹೋಗುತ್ತೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಮರಳೂರು ಕೆರೆಯಿಂದ ಅದು ತುಮಕೂರಿಗೆ ನೀರು ಸಪ್ಲೈ ಆಗುತ್ತೆ. ನೋಡಿ, ಕೆರೆ ಏನಾದರೂ ನಿಮಗೆ ಕಾಣಿಸ್ತಾ ಇದೆಯಾ? ಜಸ್ಟ್ ನನ್ನ ಹತ್ರ ಇರೋ ಕಡೆ ಮಾತ್ರ ನೀರು ಕಾಣಿಸ್ತಾ ಇರೋದು. ಇನ್ನಿಷ್ಟು ದೊಡ್ಡ ಕೆರೆ ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಮಂಜು ಬಂದಿದೆ. ಆ ಮರಗಳು ಸರಿಯಾಗಿ ಕಾಣಿಸ್ತಾ ಇಲ್ಲ, ಫುಲ್ ಎಲ್ಲ ಇದಾಗಿದೆ. ಇದು ಇನ್ನೂ ಸ್ವಲ್ಪ ಹೊತ್ತೋದ್ರೆ ಇನ್ನೂ ಫುಲ್ ವೈಟ್ ವೈಟ್ ಆಗುತ್ತೆ. ಇಲ್ಲಿ ದೇವಸ್ಥಾನ ಇದೆ, ಮುನೇಶ್ವರನ ದೇವಸ್ಥಾನ.
ನಾನೀಗ ಮನೆ ಹತ್ರ ಬಂದೆ. ನಾನು ಹೇಳಿದ್ನಲ್ಲ ಆವಾಗಲೇ ತೆಂಗಿನ ಸಸಿಗಳನ್ನ ಕೊಡ್ತಾರೆ ಅಂತ. ಇದೆ ನೋಡಿ ಆ ತೆಂಗಿನ ಸಸಿಗಳು, 1.5 ವರ್ಷದ್ದು. ನಾನೊಂದು ನಂಬರ್ನ ನಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಮಾತಾಡಿದ್ರೆ ಹೇಳ್ತಾರೆ ಯಾವ ರೀತಿ ಸಸಿಗಳಿದು ಅಂತ ಹೇಳ್ಬಿಟ್ಟು. ಮತ್ತು ನಾನಿವಾಗ ಅಂಗಡಿ ಹತ್ರ ಹೋಗ್ತಾಯಿದ್ದೀನಿ. ಅಂಗಡಿ ಹತ್ರ ಹೋಗಿದ್ಮೇಲೆ ಒಂದು ಬಾಳೆಗೊನೆ ತಗೊಂಬಂದು ಕೊಟ್ಟಿದ್ದರು ಯಾರೋ. ತುಂಬ ದೊಡ್ಡದಿತ್ತು ಇದು ಬಾಳೆಗೊನೆ, 65 kg ಏನೋ ಇದೆ ಇದು.
ನನಗೆ ನೋಡಿ ಶಾಕ್ ಆಯಿತು ಇದ್ರ ಸೈಜ್ನ. ಮತ್ತು ನಾನು ಹೇಳೋದ್ನಲ್ಲ, ಗೊಬ್ಬರ ಒತ್ತಾಕೋಕ್ಕೆ, ಸಾರಿ ಗೊಬ್ಬರ ಅಲ್ಲ, ಕೆಮ್ಮಣ್ಣು ಒತ್ತಾಕೋಕ್ಕೆ ಅಂತ ಬಂದಿದ್ದರು, ಒತ್ತಾಕ್ತಾ ಇದ್ದಾರೆ. ಇವತ್ತು ನಾನು ಮಾರ್ನಿಂಗ್ ತೋರಿಸಿದ್ನಲ್ಲ ತೋಟದಲ್ಲಿ ಮಣ್ಣು ಒತ್ತಾಕೋದಿದೆ ಅಂತ, ಅದನ್ನು ಒತ್ತಾಕ್ತಾ ಇದ್ದಾರೆ. ಮತ್ತು ಸಂಜೆ ಆದಮೇಲೆ ನಾನಿವತ್ತು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿದ್ದೆ. ರಾಘವೇಂದ್ರ ಇದು ತುಮಕೂರಲ್ಲಿ ಜಯನಗರ ಶೆಟ್ಟಿಹಳ್ಳಿ ಅಂಡರ್ ಪಾಸ್ ಹತ್ರ ಇದೆ ಆ ಟೆಂಪಲ್ಲು. ಅದಾದಮೇಲೆ ನಾನು ಇದು ಬಂದು ಸದಾಶಿವನಗರ ಬ್ಯಾಂಕ್ ಹತ್ರ, SBI bank ಆಪೋಸಿಟ್ಟು ರಾಜಸ್ಥಾನದವರು ಇದೇನೋ ಮೇಳನ ಹಾಕಿದ್ದಾರೆ.
Rajasthani craft and waves. Video ಮಾಡಕ್ ಆಪ್ಷನ್ ಇಲ್ಲ. ಬುಕ್ ಸ್ಟೋರ್
ತುಂಬ ದಿವಸದಿಂದ ಒಳಗಡೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ನಾನು ಆ ಕಡೆ ಹೋದಾಗೆಲ್ಲ. ಇವತ್ತು ಒಳಗಡೆ ಹೋಗಿದ್ದೆ, ಏನೆಲ್ಲ ಇಟ್ಟಿದ್ದಾರೆ ಅಂತ ನೋಡೋದಕ್ಕೆ. ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಇದ್ದಾವೆ.
ಇವೆಲ್ಲ ಚೆನ್ನಾಗವಲ್ವಾ?
ರೇಟ್ ವೈಸ್ ಬಂದು ತುಂಬ ದುಬಾರಿ ಅಂತ ಅನ್ನಿಸ್ತು ನನಗೆ. ಜಸ್ಟ್ ನೋಡೋದಕ್ಕೆ ಅಂತ ನಾನು ಹೋಗಿದ್ದೆ. ಇದೆಲ್ಲ ವುಡನ್ಸ್ದು, ಮತ್ತು ಇದು ಗ್ರಾನೈಟಲ್ಲಿ ಮಾಡಿರೋದು. ಇದೆಲ್ಲ ಬ್ಯಾಗ್ಸು ಮತ್ತು ಕಾರ್ಪೆಟ್ಗಳಿಟ್ಟಿದ್ದಾರೆ. ಇದೆಲ್ಲ ಬ್ಲ್ಯಾಂಕೆಟ್ಸು.
ಬ್ಲಾಂಕೆಟ್ ಚೆನ್ನಾಗಿದೆ.
ಬ್ಲ್ಯಾಂಕೆಟ್ಸ್ ಎಲ್ಲ ಒಳ್ಳೆ ಕ್ವಾಲಿಟಿದು ಇಟ್ಟಿದ್ದಾರೆ, ಯಾವುದು ಬ್ಯಾಡ್ ಕ್ವಾಲಿಟಿದಿಲ್ಲ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಇದೆಲ್ಲ ಹ್ಯಾಂಡ್ ಬ್ಯಾಗ್ಸು ಲೇಡೀಸ್ಗೆ, ಮತ್ತು ಲೇಡೀಸ್ ಡ್ರೆಸ್ಸಸ್ ಎಲ್ಲ ತುಂಬ ವೆರೈಟಿದಿತ್ತು.
ವೆರೈಟಿ ಆಫ್ ಡ್ರೆಸ್.
ಸ್ಯಾರೀಸ್ ಇತ್ತು ತುಂಬ ವೆರೈಟಿದು. ಮತ್ತು ಇಲ್ಲಿ ಸ್ಕರ್ಟ್ಸು ಎಲ್ಲ ಇತ್ತು.
ಸ್ಕರ್ಟ್
Palazzo pants, skirt, top, long tops, tunics tops.
ಚೆನ್ನಾಗವಲ್ವಾ tops?
But ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದೇನಪ್ಪ ಅಂದರೆ ಟಾಪ್ಸು, ಅಂದರೆ ಫುಲ್ ಸೆಟ್ಸು ಎಲ್ಲ ಇದೆ, ನೈಟ್ ವೇರ್ಸು ಎಲ್ಲದು ಡ್ರೆಸ್ಸಸ್ಸು ಇಲ್ಲಿ ತುಂಬ ಚೆನ್ನಾಗಿತ್ತು.
ಕಾಟನ್ ಚೆನ್ನಾಗಿದೆ ಅಲ್ವಾ?
ಅದರಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿರೋ ಡ್ರೆಸ್ಸಸ್ಸು ತುಂಬ ಚೆನ್ನಾಗಿತ್ತು. ರೇಟು ಕೂಡ ಜಾಸ್ತಿನೇ ಅಂತ ಅನ್ನಿಸ್ತು. ಮತ್ತು ಇದು ಕಿಚನ್ ಅಕ್ಸೆಸರೀಸು, ಆ ಥರದ ಬಾಡಿ ನಮಗೇನಾದರೂ ಯೂಸ್ ಮಾಡ್ಕೊಳಕ್ಕೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸು ಎಲ್ಲ ಇಟ್ಟಿದ್ದರು.
ನನಗೂ ಗೊತ್ತು,
ನಾನು ಒಂದೊಂದೇ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋದೆ.
ತಗೊಂತೀನಿ ಬಾ, ಫಸ್ಟ್ ವಿಡಿಯೋ ಮಾಡ್ಕೊಂಬರೋಣ.
ನಾನೇನು ಅಷ್ಟೊಂದೇನು ತಗೊಂಡಿಲ್ಲ ಇಲ್ಲಿ.
ಏನದು? ನೀರು ಹಿಡಿಯೋದು.
ಮತ್ತು ಲೇಡೀಸಿಗೆ ಬೇಕಾಗಿರೋ ತುಂಬ ವೆರೈಟೀಸ್ದು ಐಟಮ್ಗಳು ಇಲ್ಲಿತ್ತು.
ನೋಡೋಣ ಎಷ್ಟು ಹೇಳ್ತಾರೆ ಅದು ರೇಟ್.
ಬ್ಯಾಂಗಲ್ಸ್ ಐಟಮ್ಸು, ಇಯರಿಂಗ್ಸು, ಮತ್ತು ನೆಕ್ಲೆಸಸ್ಸು, ಟಾಪ್ಸ್ಗಳು ತುಂಬ ವೆರೈಟಿದಿತ್ತು. ಜಾಸ್ತಿ ಕಡೆ ಇಟ್ಟಿದ್ರು ಟಾಪ್ಸು. ಇದು ಚಿಕ್ಕ ಮಕ್ಕಳದು ಸ್ಕರ್ಟು, ಸ್ಕರ್ಟ್ ಶರ್ಟ್ಸು ಎಲ್ಲ ಇತ್ತು.
ದುಮ್ಮಿಂಗ್ ಸಖತ್ತಾಗವೆ. ರೇಟ್
ರಾಜಸ್ಥಾನಿ ಸ್ಟೈಲ್ ಡ್ರೆಸ್ಗಳು ಇದೆಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು.
ತಡಿ ಒಂದು ನಿಮಿಷ. ಏನು ರೇಟ್ ಇದು? ಹ್ಞೂ.
ನೈಟೀಸೂ ಇತ್ತು.
ಹ್ಞೂ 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 ಮಾತ್ರೆ ನುಂಗ್ಬೇಕು.
ಮತ್ತು ಬಾಯ್ಸ್ದು ಡ್ರೆಸ್ಸಸ್ಗಳು ಎಲ್ಲದೂ ಇತ್ತು ನೋಡಿ. ನೈಟ್ ಡ್ರೆಸ್ಸು, ನೈಟೀಸು.
ಸುಮ್ಮನೆ ಇರ್ತಾನೆ ಅಮ್ಮ.
ಇಲ್ಲಿ ಬಂದರೆ ಕಿಚನ್ ಆಕ್ಸೆಸರೀಸ್ ಎಲ್ಲ ಇಟ್ಟಿದ್ರು. ಇದು ಕೂಡ ಡ್ರೆಸ್ಸಸ್ಸೇ.
ಹಾಂ, ಇದು ಬೇಕು.
ಇಲ್ಲಿ ಕಿಚನ್ ಆಕ್ಸೆಸರೀಸ್ ಇತ್ತು.
ಎಷ್ಟದು?
195 ಓನ್ಲಿ. ಇದು ಮಜ್ಜಿಗೆ ಕಡೆ.
ಹಾಂ, ಅದಿದೆ ಬೇಡ.
ಇದು ಬೇಡ. ಇದು ಬೆಂಡಿ ಕಟರ್.
ಅದು ಬೇಡ.
ಕ್ವಾಲಿಟಿ ವೈಸ್ ಎಲ್ಲ ಸೂಪರ್, ಯಾವುದೂ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಇಲ್ಲ, ಎಲ್ಲ ಕ್ವಾಲಿಟಿ ಚೆನ್ನಾಗಿತ್ತು.
ಹಾಂ, ಅದು ಬೇಡ. ಮ್ಯಾಟ್ ಅವೇ ಬಾ, ಇಲ್ಲಿ ನೋಡೋಣ.
ಮತ್ತು ಇದು ಮ್ಯಾಟ್ಗಳು, ಡೋರ್ ಮ್ಯಾಟ್ಗಳು. ಇದು ಬಂದು ಜೀನ್ಸ್ ಥರ ಇರೋ ಪ್ಯಾಂಟು, ಲೂಸ್ ಆಗಿರುತ್ತೆ ಆ ಥರ ಟೈಪ್ಸ್ದು.
ಕಿತ್ನಾ ಏಕ್ ಪ್ಯಾಂಟ್?
ಈ ಪ್ಯಾಂಟ್ಸ್ ಎಲ್ಲ 350, 400 ಹೇಳಿದ್ರು ಅವರು, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ತುಂಬ ಬಾಳಿಕೆ ಬರುತ್ತೆ.
ಸ್ಮಾಲ್ ಸೈಜ್ ನೈ.
ಮತ್ತು ಇದು ರಾಜಸ್ಥಾನಿ ಗುಜರಾತಿ ಸ್ನ್ಯಾಕ್ಸು, ಗುಜರಾತ್ ಫೇಮಸ್ ಅಂತ ಏನೋ ಬರೆದಿದ್ದಾರೆ ನೋಡಿ.
ಏನು
ಇದೆಲ್ಲ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಏಕೆ ನಾನು ಟೇಸ್ಟ್ ಮಾಡಿ ನೋಡಿದ್ದೀನಿ.
ಮುಕ್ಕೊಂಡು
ಮತ್ತು ಇದೆಲ್ಲ ವುಡನ್ ಕಿಚನ್ ಅಕ್ಸೆಸರೀಸು ತುಂಬ ಸಖತ್ತಾಗಿತ್ತು ನೋಡೋಕ್ಕೆ. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆಲ್ಲ.
ಅದೆಲ್ಲ ತುಂಬ ಚೆನ್ನಾಗಿ.
ಫಿನಿಶಿಂಗ್ ಕೂಡ ತುಂಬ ಸಖತ್ತಾಗಿತ್ತಿದು. ಇದು ವಾಸು ಮತ್ತು ಶೋ ಪೀಸು ಮತ್ತು ಕ್ಲಾಕು ಎಲ್ಲ ಇಟ್ಟಿದ್ದಾರೆ. ಲೇಡೀಸ್ಗೆ ಡ್ರೆಸ್ಗಳು ತುಂಬ ವೆರೈಟಿ ಇತ್ತು ಮತ್ತು ಸ್ವೆಟರ್ಸ್ ಕೂಡ ಇತ್ತು.
ಆಟ ಸಾಮಾನ,
ಮತ್ತು ಇದು ಮಕ್ಕಳದು ಟಾಯ್ಸು.
ಪ್ಲಾಸ್ಟಿಕ್.
ಇದು ರೇಟು ದುಬಾರಿನೇ ಹೇಳಿದ್ರು, ಬಟ್ ನಾನೇನು ತಗೊಂಡಿಲ್ಲ.
ಇಲ್ಲಿ ನೋಡಿಲ್ಲ, ಇದೇನೋ ಪೆನ್ಸಿಲ್.
ಇದು ಪೆನ್ಸಿಲ್ ನೋಡಿ ಯಾವ ರೀತಿ ಇದೆ.
ಏನಿರುತ್ತೆ ಅದರಲ್ಲಿ? ಹ್ಞೂ ಅಪ್ಪ ಫೋನ್ ಮಾಡ್ತೈತೆ ಧ್ಯಾನ್.
ಟಾಯ್ಸ್ ಇಷ್ಟೇ ಇದ್ದಿದ್ದು, ಜಾಸ್ತಿ ಏನು ಇರಲಿಲ್ಲ. ಇದು ಬಂದು ಜೀನ್ಸು. ಇದು ಚಿಕ್ಕ ಮಕ್ಕಳದು ಮತ್ತು ದೊಡ್ಡವ್ರಿಗೆ ಎಲ್ಲ ಇತ್ತು. ಚೆನ್ನಾಗಿತ್ತು ಜೀನ್ಸ್ ಕೂಡ. ಇದು ಮೊಬೈಲ್ ಕವರು ಮತ್ತು ಗೊರಿಲ್ಲಾ ಗ್ಲಾಸ್ಗಳು ಆ ಥರದ್ದೆಲ್ಲ ಇಟ್ಟಿದ್ರು.
ಅಲ್ವಾ ಅಲ್ವಾ.
ಇದು ಕೂಡ ವುಡನ್ ಶೋ ಪೀಸ್ಗಳು, ತುಂಬ ಚೆನ್ನಾಗಿತ್ತು ಇದೆಲ್ಲ. ಮತ್ತು ಹ್ಯಾಂಡ್ ಬ್ಯಾಗ್ಸು
ಶಿವ.
ಮತ್ತು ಇದೆಲ್ಲ ಡೋರ್ ಮ್ಯಾಟ್ಗಳು.
ಇನ್ನೂ ಒಂದು ರೌಂಡ್ ಐತೆ.
ಈ ಕಡೆ ಬಂದರೆ ಲೇಡೀಸ್ದು ಜುಮ್ಕಾ ಆ ಥರ ಟೈಪೆಲ್ಲ ಇತ್ತು.
ಧನಿಯಾ ಮುಟ್ಬಾರ್ದು.
ಇದು ಡೋರ್ ಮ್ಯಾಟ್ಸು. ಇದು ಕ್ವಾಲಿಟಿ ತುಂಬ ಸಖತ್ತಾಗಿತ್ತು, ಒಳ್ಳೆ ಕ್ವಾಲಿಟಿ ಡೋರ್ ಮ್ಯಾಟ್ಸು ಇತ್ತು. ಇದು ಒಂದೊಂದು ಒಂದೊಂದು ರೇಟ್ ಇದೆ. ಇದು ಬಂದು ಜೊತೆ 300 ಏನೋ ಹೇಳಿದ್ರು.
ಸಾಕ್ಸ್ ನಿಮಗೆ ಟೋಪಿ ಸಿಕ್ಕಿದ್ರೆ ತಗೋಬೋದು ಇಲ್ಲಿ.
ಮತ್ತು ಸಾಕ್ಸ್ಗಳು,
ಟೋಪಿ ಟೋಪಿ ಕಾರ್ಪೆಟ್.
ಇದೆಲ್ಲ ದೊಡ್ಡ ದೊಡ್ಡದು ಕಾರ್ಪೆಟ್ಗಳು. ಕಾರ್ಪೆಟ್ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಡಿಸೈನ್ಸ್ ಇರೋ ಕಾರ್ಪೆಟ್ಸ್ ಇದೆ. ಬಟ್ ರೇಟ್ ನಾನಂತೂ ಕೇಳಿಲ್ಲ ಅದನ್ನು.
Reusable magic book ನೋಡಿ, ರಿಯೂಸಬಲ್ ಮ್ಯಾಜಿಕ್ ಬುಕ್ ನೋಡಿ ಮಕ್ಕಳಿಗೆ ಪುನಃ ಪುನಃ ಬರೆಯೋದು, ಪುನಃ ಪುನಃ ಅಳಿಸೋದು.
ಇದು ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಆ ಥರದ್ದು. ನೋಡಿ, ಅವ್ರು ತೋರಿಸ್ತಾ ಇದ್ದಾರೆ.
ಎಷ್ಟಿದು?
Madam 100 rupees per piece. Kannada ಇದೆ, ಹಿಂದಿ, ಇಂಗ್ಲೀಷು, ಮ್ಯಾಥಮೆಟಿಕ್ಸ್ ಪ್ರತಿಯೊಂದು ಇದೆ ಮೇಡಮ್.
ಪ್ರಾಕ್ಟೀಸ್ ಮಾಡೋದಕ್ಕೆ ABCD ಮತ್ತು
ಬೇಕೇನಾ?
ನೋಡಿ ಡ್ರಾಯಿಂಗ್ ಇದೆ, ಕನ್ನಡ ಇದೆ, ಹಿಂದಿ ಇದೆ, ಅಪ್ ಟು 8 ಸ್ಟ್ಯಾಂಡರ್ಡ್ವರೆಗೂ ಇರುತ್ತೆ ಮೇಡಮ್.
ಕನ್ನಡ ವರ್ಣಮಾಲೆ ಅಕ್ಷರಗಳು ಮತ್ತು ಡ್ರಾಯಿಂಗ್ದು ಮತ್ತು ಟೇಬಲ್ಸ್ದು.
ಡ್ರಾ ಮಾಡೋದು ಪೆನ್ಸಿಲ್ ಅಲ್ಲ, ಈ ಥರ ಪೆನ್ ಮಾರ್ಕರ್ ಬರುತ್ತೆ ನೋಡಿ.
ಇದು ಒಂದ್ಸಲ ಬರೆದು ಅದ್ರ ಮೇಲೆ ಅಳಿಸ್ಬೋದು, ಆ ಥರ ಇರೋ ಬುಕ್ಸ್ ಇದು.
ಪೆನ್ ಮಾರ್ಕರ್ ಚುಕ್ಕಿ ಚುಕ್ಕಿ ಪಿಂಕು ಇಲ್ಲೊಂದು ಇಲ್ಲೊಂದು ಹಿಂಗೆ ಮಾಡ್ಬೋದು. ಇವಾಗ ತಪ್ಪಾಗಬೇಕು, ತಿರ್ಗಿ ನೋಡಿ ಹಿಂಗೆ ಇಳಿಸ್ಕೋಬೋದು ಅಷ್ಟೇ.
ಐತಾ? ಬೇಡ.
ನೋಡಿ ಮೇಡಮ್ ಚೆನ್ನಾಗಿದೆ.
ಇದೆಯಂತೆ ಅವನ ಹತ್ರ.
ಇದು ಮ್ಯಾಥಮೆಟಿಕ್ಸ್ ನೋಡಿ, ಮ್ಯಾಥ್ಸ್ ಆಟ ಅನ್ಕೊಂಡು ವಾಟರ್ ಬಾಟಲ್ಸ್ ಇದೆ ಮೇಡಮ್, 100 ರುಪೀಸ್.
ಆ ಟೊಪ್ಪಿ ಎಷ್ಟಿದು?
ನನಗೆ ಟೊಪ್ಪಿ ಬೇಕಾಗಿತ್ತು, ಕೇಳಿದೆ. ಬಟ್ ಟೊಪ್ಪಿ ನನಗೆ ಬೇಕಾಗಿರೋ ಥರದ್ದು ಅಲ್ಲಿ ಇರಲಿಲ್ಲ, ಅದಕ್ಕೆ ನಾನು ಅದನ್ನು ತಗೊಂಡಿಲ್ಲ.
ಬೇಕೇನೋ ಧ್ಯಾನ್? ಬಾಟಲ್ ಬೇಡ, ಅದೆಲ್ಲ ತೆಗಿಬಾರ್ದು ಧನ್ಯ.
ಇನ್ನು ಈ ಕಡೆ ಬಂದರೆ ಪಿಕಲ್ಸ್ ಇತ್ತು.
ಉಪ್ಪಿನಕಾಯಿ ಇಲ್ಲಿಂದ ಸ್ಮೆಲ್ ಬರ್ತಾ ಇರೋದು,
ಬಟ್ ಪಿಕಲ್ ಘಮ ಮಾತ್ರ ಸಕ್ಕತ್ತಾಗಿತ್ತು. ಇಲ್ಲಿ ಒಳ್ಳೊಳ್ಳೆ ಪಿಕಲ್ಸ್ ಇತ್ತು.
ಮುಟ್ಬಾರ್ದು.
ವೆರೈಟೀಸು ತುಂಬ ವೆರೈಟೀಸ್ ಆಫ್ ಪಿಕಲ್ ಇತ್ತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತಿದು. ಏನಿಲ್ಲ ಅಂದರೂ ಒಂದು 20 ವೆರೈಟಿ ಪಿಕಲ್ಸ್ ಇತ್ತು ಅನಿಸುತ್ತಲ್ಲಿ.
ಈ ಪಿಕಲ್ಸ್ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇತ್ತು, ಅಷ್ಟು ಸ್ಮೆಲ್ ಸೂಪರ್ ಇತ್ತು.
ಅಷ್ಟೇ.
ಮತ್ತು ಇದು ತೀರಾ ಚಿಕ್ಕ ಪಾಪುಗಳಿಗೆ ಯೂಸ್ ಮಾಡ್ತಾರಲ್ಲ ಅದು ಡ್ರೆಸ್ಗಳು.
ಧನ್ಯಾ ಬಾ, ಅಲ್ಲೆಲ್ಲ ಮುಟ್ಬಾರ್ದಮ್ಮ. ಚಿಕ್ಕ ಮಕ್ಕಳಿಗೆ
ಇಲ್ಲಿ ಬಂದರೆ ಈ ಪಲಾಸೋ ನೈಟ್ ಪ್ಯಾಂಟ್ಗಳು ಆ ಥರ ಟೈಪು, ಮತ್ತು ಅದು ಟುನಿಕ್ ಟಾಪ್ಸು.
ಚೆನ್ನಾಗಿದ್ದಾವೆ.
ಇದು ಡೈಲಿ ವೇರಿಗೆ ಯೂಸ್ ಮಾಡೋ ಥರ ನೈಟ್ ಪ್ಯಾಂಟು, ಪಲಾಸೋ ಸ್ಕರ್ಟು ಆ ಥರದ್ದಿತ್ತು ಇಲ್ಲಿ. ಇಲ್ಲಿ ಬಂದು ಸ್ವೆಟರ್ಸ್ ಇತ್ತು, ಚೆನ್ನಾಗಿತ್ತು. Thanks for watching.